ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಒಂದು ವಿಶೇಷವಾದಂತಹ ಚಾನಲ್ Rayarabhaktha ಚಾನಲ್. ಹೀಗೆ ನಮ್ಮ ಪಯಣ ದರ್ಶನದಿಂದ ಹಾಗೂ ಚಿಂತನಾಮಂತ ಕಾರ್ಯಕ್ರಮದಿಂದ ಹಾಗೂ ತಮ್ಮಲ್ಲಿಯ ಒಂದು ಭಕ್ತಿಪೂರ್ವಕವಾದಂತಹ ಅನುಭವ ಹಂಚಿಕೊಳ್ಳುತ್ತಾ ಮತ್ತು ವಿವಿಧ ದೇವತೆಗಳ ದರ್ಶನವನ್ನ ಕೂಡ ಮಾಡ್ತಾ ಈ ಒಂದು ಚಾನಲ್ ಅದ್ಭುತವಾಗಿ ಒಂದು ದೈವಿಕ ಕಾರ್ಯವನ್ನ ಮಾಡ್ಲಿಕ್ಕಾಗ್ತಿದೆ. ಹಾಗಾಗಿ ತಮ್ಮೆಲ್ಲರ ಬೆಂಬಲ ಹಾಗೂ ಹರಿವಾಯು ಗುರುಗಳ ಆಶೀರ್ವಾದದಿಂದ ನಾವು ಮುನ್ನ ಸಾಗ್ತಾ ಇದ್ದೇವೆ. ಹೀಗಾಗಿ ಚಿಂತನಾ ಮಂಥನದ ಹಲವಾರು ವಿಷಯಗಳು ಹೊರ ಬರ್ತಾ ಇದೆ. ಈಗ ವಿಶೇಷವಾಗಿ ಈ ತಿಂಗಳು ಕಾರ್ತಿಕ ಮಾಸ. ಈ ಕಾರ್ತಿಕ ಮಾಸದ ಪ್ರಾಮುಖ್ಯತೆ ಏನು, ಕಾರ್ತಿಕ ಮಾಸದ ಒಂದು ಆಚರಣೆಗಳೇನು, ಇವೆಲ್ಲವನ್ನ ತಿಳ್ಕೊಳ್ಳಿಕ್ಕೆ ನಮ್ಮ ಡಾಕ್ಟರ್ ಕೃಷ್ಣಾಚಾರ್ಯರು ನಮ್ಮೊಂದಿಗಿದ್ದಾರೆ. ಅವರೊಂದಿಗೆ ತಿಳ್ಕೊಂಡು ಬನ್ನಿ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವರ್ಷಗಟ್ಲೆ ನಾವು ಹಬ್ಬ ಹರಿದಿನ ಕಳೆಯೋದಿದ್ದೇ ಇದೆ. ಕೆಲವು ಸರಿ ಅನ್ಸೋದು ಇದೆ, ಏನು ಒಂದು ತಿಂಗಳು ಕೂಡ ರೆಸ್ಟೇ ಇಲ್ಲ ಅಂತ.
ಹೌದು,
ಯಾಕಂದ್ರೆ ಅಷ್ಟು ದಿವಸ ಏನೋ ಒಂದು ಹಬ್ಬ ಇದ್ದೇ ಇರುತ್ತೆ ಅಂತ.
ಏನೋ
ಒಂದ್ ರೀತಿ ನಮ್ ಸೌಭಾಗ್ಯ ಅದು, ನಾವು ಭಯೋ ಹಾಗಿಲ್ಲ, ಒಂದು ಸೌಭಾಗ್ಯ.
ಹೌದು ಓಕೆ
ಯಾಕೆಂದ್ರೆ ದೇವರು ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾನೆ, ನೀವು ಯಾವಾಗಲೂ ನನ್ನ ಆರಾಧನೆ ಮಾಡಿ, ಯಾವಾಗಲೂ ನಿಮ್ಮನ್ನು ಕಾಪಾಡ್ತೀನಿ ಅಂತ.
ಹೌದು
ಅದರಲ್ಲಿ ಒಂದು ಮಾತು, ಈಗ ಪ್ರತಿ ತಿಂಗಳು ನಾವು ಎಲ್ಲಾ ಆಚರಣೆ ಮಾಡ್ಲಿಕ್ಕೆ ಆಗಲ್ಲ ನಮ್ ಕೈಲಿ.
ಹ್ಮ್
ಆದ್ರೆ ಈ ಮಾಸ ಮಾತ್ರ ತಪ್ಪಿಸ್ಬೇಡಿ. ಯಾವುದು? ಇದೇ ಕಾರ್ತೀಕ ಮಾಸ. ಕಾರ್ತೀಕ ಮಾಸ ಇಡೀ ಮಾಸದಲ್ಲಿ ನೀವೇನೇನ್ ತಪ್ಪಿಸಿದ್ರು ಈ ಮಾಸವನ್ನು ಸರಿಯಾಗಿ ತಿಂಗಳಿಡೀ ಸರಿಯಾಗಿ ಅನುಷ್ಠಾನ ಮಾಡಿದ್ರೆ ನಿಮ್ಗೆ ಪೂರ್ತಿ ಫಲ ಸಿಗತ್ತೆ. ವರ್ಷ ಪೂರ್ತಿ ಮಾಡಿದಷ್ಟು ಒಳ್ಳೆ ಫಲ ಸಿಗತ್ತೆ. ಏನಾದ್ರು ಈ ಮಾಸ ಬಿಟ್ರೆ ವರ್ಷ ಪೂರ್ತಿ ಮಾಡಿದ್ದು ಹೊರಟೋಗ್ಬಿಡುತ್ತೆ. ಅಂದ್ರೆ ಅಷ್ಟು ಶ್ರೇಷ್ಠತೆಯನ್ನು ಕೊಟ್ಟಿದೆ.
ಹ್ಮ್
ಯಾಕೆ ಅಂದ್ರೆ ಈ ಕಾರ್ತೀಕ ಮಾಸದಲ್ಲಿ ನಮಗೆ ಉತ್ಥಾನ ದ್ವಾದಶಿ ಹತ್ರದಲ್ಲಿ, ಆ ಉತ್ಥಾನ ದ್ವಾದಶಿ ದಿವಸ ದೇವರು ಯೋಗ ನಿದ್ರೆಯಿಂದ ಹೇಳ್ತಾರೆ ಅಂತ.
ಹಾ
ಹಾಗಾದ್ರೆ ಚಾತುರ್ಮಾಸ ಕಾಲದಲ್ಲಿ ನಿದ್ರೆಗೆ ಜಾರಿರ್ತಾರೆ. ನಿದ್ರೆ ಹೊಂದಿರೋ ವ್ಯಕ್ತಿ ಹತ್ರ ಹೋಗ್ಬಿಟ್ಟು ಸ್ವಲ್ಪ ನನ್ ಕೆಲಸ ಮಾಡ್ಕೊಡುದ್ರೆ ಯಾರು ಮಾಡ್ಕೊಡ್ತಾರೆ? ನಿದ್ರೆ ಮಾಡ್ದವ್ರು ನಮ್ ಕೆಲಸ ಮಾಡಲ್ಲ, ಎಚ್ಚರ ಆಗ್ಬೇಕು.
ಹೌದು.
ಹಾಗಾದ್ರೆ ದೇವರ ಎಚ್ಚರ ಆಗಿ ನಮಗೋಸ್ಕರ ಈ ಕಾರ್ತೀಕ ಮಾಸ ಕಾಯ್ತಾ ಇರ್ತಾನೆ. ಅದ್ ಹೇಗಂದ್ರೆ ಫ್ರೆಶ್ ಆಗಿ ಎಚ್ಚರ ಆದಾಗ ಹೋಗಿ ಕೇಳ್ಬೇಕು ಒಬ್ಬ ವ್ಯಕ್ತಿನ. ಆ ನಿದ್ರೆ ಹೊಡೆದಿರ್ತಾರೆ, ಚೆನ್ನಾಗಿ ಆರಾಮಾಗಿ ಹೇಳ್ತಾರೆ, ಅಂಥವ್ರ ಹತ್ರ ಕೇಳ್ಬೇಕು. ಹಾಗೆ ದೇವರು ಕೂಡ ನಾಟಕದ ರೀತಿಯಲ್ಲಿ ಯೋಗ ನಿದ್ರೆ ಮಾಡಿ ಎದ್ದಾಗ ನಾವು ಹೋಗಿ ಕೇಳ್ಬೇಕು, ಏನ್ ಫಲ ಬೇಕೋ ಅದನ್ನ ಕೊಡ್ತಾರೆ. ಅದು ಸರಿಯಾಗಿ ಬೆಳಗಿನ ಜಾವ ಎದ್ದಿರ್ತಾನೆ ಸರಿಯಾಗಿ. ಆದ್ರಿಂದ ಈ ಕಾರ್ತೀಕ ಮಾಸ ಸರಿಯಾಗಿ ನಾವು ಅನುಷ್ಠಾನ ಮಾಡಿದ್ರೆ ಒಳ್ಳೆ ಫಲ. ಇನ್ ಏನೇನ್ ಮಾಡ್ಬೇಕು ಈ ಕಾರ್ತೀಕ ಮಾಸದಲ್ಲಿ ಅಂದಾಗ, ವಿಶೇಷವಾಗಿ ದೀಪದಾನಕ್ಕೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ದೀಪ ಕೊಡೋದು, ದೀಪ ಹಚ್ಚೋದು, ಇದೆಲ್ಲ ಬಹಳ ಮುಖ್ಯ. ನಾವು ದೇವ್ರ ಮನೆಯಲ್ಲಿ ದೀಪ ಹಚ್ಚೇ ಇರ್ತೀವಿ, ನಂದಾ ದೀಪ ಅಂತ, ನಂದದೇ ಇರುವಂತಹ ದೀಪ. ಅದೇನಂದ್ರೆ ದೀಪ ಯಾಕೆ ಹಚ್ಚಬೇಕು ಅಂದ್ರೆ, ಒಂದು ಮಾತಿದೆ, ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಅಲಕ್ಷ್ಮಿ ಬರಬಾರ್ದ, ದೀಪ ಬೆಳಗ್ತಾ ಇರ್ಬೇಕು ಅಂತ. ಅದರಲ್ಲೂ ಯಾವಾಗ ಬೆಳಗ್ಬೇಕು ಅಂದ್ರೆ, ನಾವು ನಿದ್ದೆ ಮಾಡಿದಾಗ್ಲೂ ದೀಪ ಬೆಳಗ್ತಾ ಇರ್ಬೇಕಂತೆ, ಅದು ವಿಶೇಷ. ಹಾಗಾದ್ರೆ ಏನರ್ಥ, ನಾವು ಎಚ್ಚರ ಇದ್ದಾಗ ಬೆಳಗ್ಗೆ ಹೋಗ್ತೀವಿ, ದೀಪ ಹಚ್ತೀವಿ, ಸಂಜೆ ತನಕ ನೋಡ್ಕೊಳ್ತೀವಿ, ರಾತ್ರಿ ತನಕ ನೋಡ್ಕೊಳ್ತೀವಿ. ರಾತ್ರಿ ಆದ್ಮೇಲೆ ಏನು ಯಾರು ನೋಡ್ಕೊಳ್ತಾರೆ, ಎಲ್ಲ ನಿದ್ದೆ ಮಾಡ್ಬಿಡ್ತೀವಿ. ಆದ್ರೆ ಹಾಗಲ್ಲ, ಸೂರ್ಯಾಸ್ತ ಆದ್ಮೇಲೆ, ಸೂರ್ಯ ಮುಳುಗದ ಮೇಲೆ, ಮಾರನೇ ದಿವಸ ಸೂರ್ಯ ಉದಯ ಆಗೋವರೆಗೆ ದೀಪ ಬೆಳಗ್ತಾ ಇದ್ರೆ, ಈ ತರ ಯಾರ ಮನೇಲಿ ದೀಪ ಈ ಕಾರ್ತೀಕ ಮಾಸದಲ್ಲಿ ಬೆಳಗತ್ತೋ ಅವರ ಮನೆಯಲ್ಲಿ ಅಲಕ್ಷ್ಮಿ ದಾರಿದ್ರ್ಯ ಅಂಟ್ಕೊಳ್ಳಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಕಾರ್ತೀಕ ಮಾಸದಂದು ಮಾತ್ರ ಸೂರ್ಯಾಸ್ತ ಆದ್ಮೇಲೆ ಸೂರ್ಯೋದಯ ಆಗೋವರೆಗೆ ದೀಪವನ್ನ ಹಚ್ಚ ಹಾಗೇ ಉರಿತಾ ಇರ್ಬೇಕು. ಇದು ಹೇಗೆ ಉರಿಯುತ್ತೋ ಅದು ನಿಮ್ಮ ಒಂದು ಶಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಅದನ್ನ ನೋಡ್ಕೊಂಡು ಶ್ರದ್ಧೆಯಿಂದ ಈ ಕಾರ್ತೀಕ ಮಾಸದಲ್ಲಿ ಇದೊಂದು ಮಾಡ್ಬೇಕು. ಮತ್ತೊಂದು, ಕಾರ್ತೀಕ ಮಾಸದಲ್ಲಿ ಈ ಕಾವೇರಿ ಸ್ನಾನ ಮಾಡೋದು ಬಹಳ ವಿಶೇಷ. ಕಾವೇರಿ ನದಿಗೆ ಹೋಗಿ ಅಲ್ಲಿ ಸ್ನಾನ ಮಾಡೋದು, ಯಾಕೆಂದ್ರೆ ಗಂಗಾದೇವಿನೇ ಕಾವೇರಿ ನದಿಗೆ ಬರ್ತಾಳೆ. ಆ ಕಾವೇರಿ ನದಿಗೆ ಬಂದು ತನ್ನ ಪಾಪಗಳನ್ನ ಪರಿಹಾರ ಮಾಡ್ಕೊಳ್ತಾಳೆ. ಹೀಗೆ ಬಹಳ ವಿಶೇಷವಾಗಿ ಕಾರ್ತೀಕ ಮಾಸದಲ್ಲಿ ಸ್ನಾನದ ಬಗ್ಗೆ ಇದೆ, ಮತ್ತೆ ದೀಪದ ಬಗ್ಗೆ ಇದೆ, ಹೀಗೆ ಅನೇಕ ವಿಷಯ. ಅದರಲ್ಲೂ ಇನ್ನೊಂದು ಕಾರ್ತೀಕ ಸೋಮವಾರ. ಸೋಮವಾರ ಅಂತೂ ಬಹಳ ಪ್ರಶಸ್ತ. ರುದ್ರದೇವರನ್ನ ವಿಶೇಷವಾಗಿ ಆರಾಧನೆ ಮಾಡ್ಬೇಕು. ಅಂದ್ರೆ ಶಿವಲಿಂಗ ಪೂಜೆಗೆ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ಯಾರ ಜೀವನದಲ್ಲಿ ನನ್ ಕೈಲಿ ಹೇಳಲಿಕ್ಕೆ ಆಗಲ್ಲ, ಬಿದ್ದೋದೆ, ನನ್ನ ವೃತ್ತಿ ಜೀವನದಲ್ಲಿ ಎಲ್ಲ ಬಿದ್ದೋದೆ, ನಾ ಇದನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತಿದ್ರೆ ಕಾರ್ತೀಕ ಸೋಮವಾರ, ಪ್ರತಿ ಸೋಮವಾರ, ಅದು ಕೊನೆ ಸೋಮವಾರ ಅಲ್ಲ, ಪ್ರತಿ ಸೋಮವಾರವೂ ಕೂಡ ಈ ಕಾರ್ತೀಕ ಮಾಸದಲ್ಲಿ ಆ ಶಿವನ ಆರಾಧನೆ ಮಾಡಿದ್ರೆ ಶಿವ ಸಂತುಷ್ಟನಾಗಿ, ಹೇಗೆ ಚಂದ್ರನನ್ನ ತನ್ನ ತಲೆ ಮೇಲೆ ಇಟ್ಕೊಂಡಿದ್ದಾನೋ ಶಿವ, ಅದೇ ರೀತಿ ನಮ್ಮನ್ನು ಕೂಡ ತಲೆ ಮೇಲೆ ಇಟ್ಕೊಂಡು ನಮ್ಮನ್ನ ಮೆರೆಸ್ತಾನೆ ಅಂತ. ಅಂದ್ರೆ ಅರ್ಥ, ಎಲ್ಲರ ಕಡೆಯಿಂದ ಗೌರವವನ್ನು ನಮಗೆ ಕೊಡಿಸ್ತಾನೆ. ಹೀಗೆ ಕಾರ್ತೀಕ ಮಾಸದಲ್ಲಿ ದೀಪ ಮತ್ತೆ ಸ್ನಾನ ಮತ್ತೆ ಶಿವನ ಪೂಜೆ, ಹೀಗೆ ಹತ್ತು ಹಲವು ಇದೆ. ಅದರಲ್ಲಿ ಈ ಮೂರಂತೂ ತಪ್ಪದೆ ನಾವು ಮಾಡಿದ್ರೆ ಆಗ ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ನಾವು ಮಾಡಿದ ಹಾಗಾಗತ್ತೆ. ಅದನ್ನ ಕಾರ್ತೀಕ ಮಾಸಕ್ಕೆ ಸಮಾನವಾದ ಮಾಸ ಇಲ್ಲ. ಪುಣ್ಯ ಸಿಗ್ಬೇಕು ಅಂದ್ರೆ ಪೂರ್ತಿ ಕಾರ್ತೀಕ ಮಾಸ ನೀವು ಚೆನ್ನಾಗಿ ಅನುಷ್ಠಾನ ಮಾಡ್ಲೇಬೇಕು, ದೀಪ ಹಚ್ಚಬೇಕು ಅಂತ. ಆ ದೀಪವನ್ನ ಹಚ್ಚೋದ್ರ ಬಗ್ಗೆ ಒಂದೆರಡು ಮಾತುಗಳು. ಆ ದೀಪ ಹಚ್ಚೋದು ಹೇಗೆ? ಲಕ್ಷ ದೀಪೋತ್ಸವ ಮಾಡ್ಬೇಕು ಅಂತಿದೆ.
ಹ್ಮ್
ಇದು ದೇವಸ್ಥಾನದಲ್ಲಿ ಮಾಡ್ಬಹುದು, ಮನೇಲೆಲ್ಲ ಮಾಡ್ಲಿಕ್ಕಾಗತ್ತಾ?
ಹೌದು. ಹಾಗೆ
ಖಂಡಿತ ಕಷ್ಟ ಇದೆ. ಅದಕ್ಕೇನ್ ಮಾಡಿ, ಮನೇಲಿ ನೀವೇನು ದೀಪವನ್ನ ಹಚ್ತೀರಿ, ಒಂದೇ ಬತ್ತಿ ಇರ್ಬಾರ್ದು, ಅಲ್ಲೇನಿರ್ಬೇಕು, ಎರಡು ಬತ್ತಿಗಳಿರುವಂತಹ ದೀಪ. ಅದ್ ಹಚ್ಬೇಕಾದ್ರೆ ಮನಸ್ಸಲ್ಲಿ ಒಂದು ಚಿಂತನೆ ಇರ್ಬೇಕಂತೆ. ಏನ್ ಚಿಂತನೆ ಇರ್ಬೇಕು ಅಂದ್ರೆ, ಈ ಪ್ರಣತಿ ಏನಿದೆ, ನಾವೇನು ಯಾವ ಬಟ್ಲಲ್ಲಿ ಹಚ್ತೀವಲ್ಲ ಅದು ಬಂಗಾರ ಆದ್ರೆ ಶ್ರೇಷ್ಠ ಅಂತಿದೆ. ಆದ್ರೆ ನಮ್ಮ ಶಕ್ತಿ ಎಷ್ಟಿರತ್ತೋ ಅಷ್ಟು. ಅಂತೂ ಬೆಳ್ಳಿಯಲ್ಲೋ ಅಥವಾ ಮತ್ತೊಂದ್ರಲ್ಲೋ ಹಚ್ಚಿದಾಗ ಅಥವಾ ಮಣ್ಣಿನ ಹಣತೆನೂ ಸಾಕು. ದೇವರು ಭಕ್ತಿ ಶ್ರದ್ಧೆ ನೋಡ್ತಾನೆ, ಅಲ್ಲಿ ಬಂಗಾರ ಬೆಳ್ಳಿ ನೋಡಲ್ಲ.
ಹೌದು.
ಅವ್ನಿಗೆ ಯಾಕೆ ಬಂಗಾರ ಬೆಳ್ಳಿ ಬೇಕಾಗಿಲ್ಲ, ಅವ್ನು ನಮಗ್ ನೀಡ್ತಾನಷ್ಟೇ.
ಹ್ಮ್.
ಅದರಿಂದ ಅದ್ರಲ್ಲಿ ಹಚ್ಚಿದ್ರು ಆ ಪ್ರಣತಿನ ಲಕ್ಷ್ಮೀದೇವಿ ಭೂದೇವಿ ಅಂತ ಅನ್ಕೊಳ್ಬೇಕಂತ. ಇನ್ನು ಅಲ್ಲಿ ಹಾಕುವಂತ ಎಣ್ಣೆ ಅಥವಾ ತುಪ್ಪ, ತುಪ್ಪ ಹಾಕೋದು ಬಹಳ ಶ್ರೇಷ್ಠ, ತುಪ್ಪ ದೀಪ ಬಹಳ ಶ್ರೇಷ್ಠ. ಆ ತುಪ್ಪದಲ್ಲಿ ಯಾರಿರ್ತಾರೆ ಅಂದ್ರೆ ಲಕ್ಷ್ಮೀದೇವಿ ಇರ್ತಾಳೆ. ಹಾಗಾದ್ರೆ ಭೂರೂಪ ಆ ಪ್ರಣತಿಯಲ್ಲಿ, ಆ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಲಕ್ಷ್ಮೀ ರೂಪ ಇರುತ್ತೆ. ಇನ್ನು ಆ ಬೆಳಗ್ತಾ ಇರುವಂತಹ ಜ್ವಾಲೆ ದೀಪ ಇರುತ್ತಲ್ಲ, ಅದು ಪ್ರಾಣದೇವರಂತೆ, ವಾಯುದೇವರು ಅಂತ. ಈ ರೀತಿ ನಾವು ಅನುಸಂಧಾನ ಮಾಡ್ಕೊಂಡು ಅದನ್ನ ಹಚ್ಚಬೇಕು. ಇಲ್ಲಾಂದ್ರೆ ನಾವು ರಾಯರನ್ನ ಚಿಂತಿಸ್ಬೇಕಂತೆ. ಹೇಗೆ ರಾಯರೇ ಆ ಬಟ್ಲಂತೆ, ಹಾಗೆ ಯೋಚನೆ ಮಾಡ್ಬೇಕಂತೆ. ರಾಯರ ಒಳಗಡೆ ಏನಿದೆ, ಆ ಎಣ್ಣೆ ತುಪ್ಪ ಅಂದ್ರೆ ಭಕ್ತಿ ಇದೆ ಅಂತ, ಸ್ನೇಹ ಇದೆ. ಅದರಲ್ಲಿ ಬೆಳಗ್ತಾ ಇರೋ ದೀಪ ಅಂದ್ರೆ ಯಾರೋ ರಾಮದೇವರು ಅಂತ ಅರ್ಥ. ಹೀಗ್ ಮನೇಲಿ ನೀವು ದೀಪ ಹಚ್ಚಿ ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಫಲವನ್ನು ಪಡಿತೀರಿ. ಹೀಗೆ ಎಲ್ಲರೂ ಕೂಡ ಕಾರ್ತೀಕ ಮಾಸದಲ್ಲಿ ಇದೆಲ್ಲ ಅನುಷ್ಠಾನ ಮಾಡಿ ಆ ಭಗವಂತನ ಶಿವನ ಅನುಗ್ರಹಕ್ಕೆ ಪಾತ್ರರಾಗಿ, ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ ಈ ಸಂಕ್ಷಿಪ್ತವಾದ ಮಾತುಗಳನ್ನ ಆ ಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ.
ಹೀಗೆ ದೀಪದಿಂದ ಒಂದು ಕತ್ತಲೆಯಿಂದ ಬೆಳಕಿನೆಡೆಗೆ ತೋರಿಸುವಂತಹ ದ್ವೀಪಕ್ಕೆ ಇಷ್ಟು ಪ್ರಾಮುಖ್ಯತೆ ನಾವು ತೋರಿಸ್ಲೇಬೇಕು. ಯಾಕಂದ್ರೆ ನಾವು ಕತ್ತಿಂದ ಆಚೆ ಬರ್ಬೇಕು ಅಂದ್ರೆ ನಮ್ಗೆ ದೀಪ ಬೇಕಲೇಬೇಕು. ಮಾನಸಿಕವಾಗಿ, ಸ್ಥೈರ್ಯವಾಗಿ, ಎಂತ ನಮ್ಮ ಹಣಕಾಸಿನಾಗ್ಲಿ ಹಾಗೂ ವಿಶೇಷವಾಗಿ ಹೇಳಿದ್ರು ನಮಗೆ ಗೌರವ ಸಿಗುತ್ತೆ. ಅಂದ್ರೆ ನಾ ಎಷ್ಟೋ ಪ್ರಯತ್ನ ಮಾಡ್ತಾ ಇರ್ತೀವಿ, ನಾವು ದುಡ್ಡು ಖರ್ಚು ಮಾಡ್ತಾ ಇರ್ತೀವಿ, ಶ್ರಮ ವಹಿಸ್ತಾ ಇರ್ತೀವಿ, ಪ್ರೀತಿ ತೋರಿಸ್ತಾ ಇರ್ತೀವಿ, ಆದ್ರೂ ಕೂಡ ನಮಗ್ ಗೌರವ ಗೌರವನ ಸಿಗ್ತಾ ಇರಲ್ಲ. ಏನು ಎಲ್ಲ ಹುಡ್ಕೊಂಡೋದ್ರೆ ನಾನು ತಳ್ತಾ ಇರ್ತಾರೆ, ನಾನು ಎಷ್ಟೇ ಒಳ್ಳೇದ್ ಮಾಡು ತಳ್ತಾ ಇರ್ತಾರೆ ಅನ್ಕೊಂತಾ ಇರ್ತೀರಾ. ಹಾಗಾಗಿ ಅದಕ್ಕೊಂದು ಕಾರಣ ಇರ್ಬೋದು, ಅದು ಭಗವಂತನಿಗೆ ಗೊತ್ತು. ಆದ್ರೂ ನಮ್ಮ ಪ್ರಯತ್ನ ಏನು, ಅವ್ರಿಗೆ ಒಳ್ಳೇದ್ ಮಾಡೋದು. ಎದುರಿಗಿರುವಂತಹ ವ್ಯಕ್ತಿ ನಮ್ಗೆ ಏನೇ ಬಯಸಿದ್ರು ಕೂಡ ನಾವು ಒಳ್ಳೇದನ್ನ ಬಯಸೋದು. ಅದೇ ದ್ವೀಪ ಸ್ವರೂಪವಾಗಿ ನಮ್ಮನ್ನ ಒಂದು ಮಾನಸಿಕವಾಗಿ ಸ್ಥೈರ್ಯವಾಗಿ ನಮಗೆ ಗೌರವ ತಂದು ಕೊಡುತ್ತೆ ಅನ್ನೋದನ್ನ ಚೆನ್ನಾಗಿ ಆಚಾರ್ಯ ತಿಳಿಸ್ಕೊಡ್ತಾರೆ. ಹೀಗೆ ಈ ದೀಪವನ್ನ ಬೆಳಗ್ಗೆ ಹಾಗೂ ಪೌರ್ಣಮಿ ಬರ್ತದೆ, ಕಾರ್ತಿಕ ಪೌರ್ಣಮಿ, ಅದರಂದು ತಪ್ಪದೆ ನೀವು ಯಾವ್ದಾದ್ರು ದೇವಾಲಯ ಆಗ್ಲಿ ನಿಮ್ಮ ಮನೆಯಲ್ಲಿ ಬೆಳಗ್ಗೆ ನಂತರ ದೇವಾಲಯಕ್ಕೆ ಹೋಗಿ ಆ ದೀಪವನ್ನ ಬೆಳಗುವಂತ ಕಾರ್ಯ ಮಾಡಿ ಅಂತೇಳಿ ನಿಮ್ಮ ಬಾಳಲ್ಲಿ ಅಮಾವಾಸ್ಯೆ ನಿಮ್ಮ ಒಂದು ಬಾಳಲ್ಲಿ ಬೆಳಕಾಗ್ಲಿ ಅಂತ ನಾನು ರಾಯರಲ್ಲಿ ಹಾಗೂ ರುದ್ರದೇವರಲ್ಲಿ ಬೇಡ್ಕೊಂತೇನೆ.
ಹೌದು, ಪೌರ್ಣಿಮೆ ಹಾಗೆ ಅಮಾವಾಸ್ಯೆ ಎರಡು.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ.